ನಮಸ್ಕಾರ ಎಲ್ಲ ಆತ್ಮೀಯ ವೀಕ್ಷಕರಿಗೆ. ಇಲ್ಲಿ ನೋಡ್ರಿ, ಇದೊಂದು ಬಿಲ್ಡಿಂಗ್ ತೋರಿಸ್ತಾ ಇದ್ದೀನಿ ನೋಡ್ರಿ. ಯಾವ್ದು ಬಿಲ್ಡಿಂಗ್ ಐತೆ ಅನ್ನೋದು ನೋಡ್ರಿ. ಗೊತ್ತಾಯ್ತ್ರ ಬಿಲ್ಡಿಂಗ್ ಯಾವ್ದೈತೆ ಅನ್ನೋದು? ಗೊತ್ತಾಗ್ಲಿಲ್ರಿ ಅನ್ನು. ಈಗ ಇದು ನೋಡ್ರಿ, ಈಗ ಗೊತ್ತಾಯ್ತ್ರ? ಆಗ ನೋಡ್ರಿ, ಅಲ್ಲಿ ನೋಡ್ರಿ, ಈಗ ಇಷ್ಟೊಂದು ಕಾರ, ಇಷ್ಟೊಂದು ಬೈಕ. ಆಗ ನೋಡ್ರಿ, ಎಲ್ಲಿ ನೋಡ್ದಲ್ಲಿ ಪೂರಾ ಪಾರ್ಕಿಂಗ್ ನೋಡ್ರಿ, ಗಾಡಿ ಪಾರ್ಕಿಂಗ್ ಎಷ್ಟೈತಿ. ದಿನಾ ಈ ಅಳತಿ ಇರ್ತೈತಿ ನೋಡ್ರಿ ಜನ. ಹಾಂ ರೀ, ನಾವ್ ಎಲ್ಲಿ ಬಂದೇವು ಅಂದ್ರ ಬಾಹುಬಲಿ ಬಟ್ಟೆ ಅಂಗಡಿ ಬಂದೇವ್ ನೋಡ್ರಿ, ಚಡಚಣ. ಎಲ್ರಿ? ಚಡಚಣ ಬಾಹುಬಲಿ ಬಟ್ಟೆ ಅಂಗಡಿ ಬಂದೇವ್ ನೋಡ್ರಿ ಚಡಚಣ. ನೋಡಿದ್ರ ಎಷ್ಟೊಂದು ಇದು ಐತೆ ಅನ್ನೋದು, ಫ್ರೆಶ್ ಐತಿ ನೋಡ್ರಿ ಪೂರಾ. ಸಂಜೆ ಐತೆ ಅಂದ್ರೆ ಇಷ್ಟು ಜನ ಐತ್ರಿ, ಬೆಳಗ್ಗೆ ಫುಲ್ ಇರ್ತದ್ರಿ ನೋಡ್ರಿ. ಜನ ಎಷ್ಟು ಜನ ಹಂಗ ಬರ್ತಾರ, ಹಂಗ ಹೋಗ್ತಾರ. ಇದು ಐತಿ ನೋಡ್ರಿ. ಈಗ ಒಳಗೆ ಹೆಂಗೈತಿ ನೋಡ್ಕೊಂಡ್ ಬರೋಣ್ರಿ. ಯಾರೆಲ್ಲ ಮೊದ್ಲೇ ಬಾರಿ ನನ್ನ ಚಾನಲ್ ನೋಡ್ತೀರ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಪಕ್ಕದಲ್ಲಿ ಬೆಲ್ ಐಕನ್ ಹತ್ರ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡ್ರಿ. ನಾ ಬಿಡ್ತಕ್ಕಂಥ ಎಲ್ಲ ವಿಡಿಯೋ ನಿಮ್ಗೆ ಬಂದು ತಲುಪ್ತಾರ. ಹೋಗುಣ್ರಿ ಒಳಗೆ. ಒಳಗೆ ಹೋಗಿ ಏನೇನು ಐತಿ ಎಲ್ಲ ನೋಡ್ಕೊಂಬರೋಣ್ರಿ. ಹಾಂ, ಈ ವಿಡಿಯೋನ ಪೂರ್ತಿ ನೋಡ್ರಿ ಕೊನೆವರೆಗೆ, ಅಂದ್ರೆ ಗೊತ್ತಾಗ್ತವ್ರಿ. ಹ್ಞೂ, ಇಲ್ರಿ, ಎಷ್ಟೈತಿ ನೋಡ್ರಿ ಬಟ್ಟೆ ಅಂಗಡಿ. ಅಲ್ಲಿ ನೋಡ್ದಲ್ಲಿ ಪೂರ್ತಿ ಸಾಯಂಕಾಲ ಆಗೈತಿ, ಒಂದಿಷ್ಟು ಕ್ಲಿಯರ್ ಕಾಣಲ್ದಾಗೈತ್ರಿ. ಇಲ್ಲೆಲ್ಲ ಬಿಲ್ಡಿಂಗ್ ಮಾಡ್ತಾರ ನೋಡ್ರಿ, ಬಿಲ್ಡಿಂಗ್ ಕೌಂಟ್ರ್. ಹ್ಞೂ, ಪೂರ್ತಿ ರೀ. ಈ ಥರ ಎಲ್ಲ ಬಟ್ಟೆ ಅಂಗಡಿ ಐತಿ ನೋಡ್ರಿ. ಥರ್ಡ್ ಫ್ಲೋರ್ ತನ ಐತಿ ನೋಡ್ರಿ. ಈಗ ಸಾಲ್ಕ ಈಗ ಇಲ್ಲಿ ಐತಿ ನೋಡ್ರಿ. ಇದೊಂದು ಬಟ್ಟೆ ಅಂಗಡಿ ರೀ. ಸೀರೆ ಸಿಗ್ತಾವ್ರಿ. ಇಲ್ಲಿ ಸೀರೆ ಸಿಗ್ತಾವ ನೋಡ್ರಿ. ಎಲ್ಲ ವೀಕ್ಷಕರು ವಿನಂತಿ ಏನಪ್ಪಾ ಅಂದ್ರೆ, ಎಲ್ಲಾರು ಬಂದ ಬಾಹುಬಲಿ ಚಡ್ಚನ್ದಾಗ ಅರ್ಬಿ ಇದು ಮಾಡ್ರಿ ಅಂತೇಳಿ ಎಲ್ಲರಿಗೂ ವಿನಂತಿ ನೋಡ್ರಿ. ಬರ್ರಿ, ಒಮ್ಮೆ ಆದ್ರೂ ಬಂದ ಬಟ್ಟೆ ಇದು ಮಾಡ್ರಿ. ಮ್ಯಾಲ ಐತಿ ನೋಡ್ರಿ ಸಣ್ಣ ಅಂತಸ್. ಇಷ್ಟು ಹೇಳಿ ನಾನು ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.